ಈ ದೇಶ ಬಡವಾಗಿದೆ.
ಇವನ್ ಹಿಡ್ಕೋರಿ ಯಾರೊಬ್ರು.
ಯಾಕೆಂದರೆ ಅವರು ಹೆಚ್ಚು ಮಾತಾಡ ಮಾತನಾಡಲಿಲ್ಲ. ಅವರು ಭಾಷಣಗಳಿಗಿಂತ ಹೆಚ್ಚು ಕಾರ್ಯದಲ್ಲಿ ದೇಶವನ್ನು ಪ್ರಗತಿಯನ್ನು ಸಾಧಿಸಿದರು. ರಾಜ್ಯಸಭಾ ಸದಸ್ಯನಾದಾಗ ಅವರು ನಮ್ಮ ರಾಜ್ಯಸಭೆಗೆ ಬರ್ತಿದ್ರು, ಗಾಡಿ ಗಾಲಿ ಕುರ್ಚಿಯಲ್ಲಿ ಕುತ್ಕೊಂಡು ಬರ್ತಿದ್ರು, ಭಾಗವಹಿಸ್ತಿದ್ರು ಮತ್ತು ಆಸಕ್ತಿಯಿಂದ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸ್ತಿದ್ರು. ದೇಶಕ್ಕೆ ನಮಗೆ ಬೇಕಾದದ್ದು ಸುಸ್ಥಿರತೆ. ಸುಸ್ಥಿರತೆ ಅಂದರೆ ಇವತ್ತಿನ ನೆಮ್ಮದಿ ಅಲ್ಲ, ದೀರ್ಘಕಾಲದ ಮುಂದಿನ ಜೀವನದಲ್ಲಿ, ಮುಂದಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನು ಪರಿವರ್ತನೆಗಳಾಗ್ತದೆ, ಏನೇನು ಬದಲಾವಣೆ ಆಗ್ತದೆ, ಅದರ ಬಗ್ಗೆ ಚಿಂತನೆ ಮಾಡಬೇಕು. ಅಂತ ಒಬ್ಬ ಚಿಂತಕ ಡಾಕ್ಟರ್ manmohan ಸಿಂಗ್ ಅವರು. ಅವರು ಯಾವುದು ಕೂಡ ಇವತ್ತಿನ ವಿಷಯ ಮಾತಾಡೋದಿರಲಿಲ್ಲ, ಮುಂದೆ ನಾವು ಹೇಗೆ ಸಾಧನೆ ಮಾಡ್ಬೋದು, ಅನೇಕ ರೀತಿ ದೇಶವನ್ನು ಮುಂದೆ ಒಯ್ಬೋದು ಅಂತೇಳಿ ಮಾಡಿದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಸಮಾಜದ ಪರವಾಗಿ, ನಮ್ಮ ರಾಜ್ಯದ ಪರವಾಗಿ, ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ಯುವಕರ ಪರವಾಗಿ ಡಾಕ್ಟರ್ manmohan ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ಮತ್ತು ಅವರ ಅವರು ಮಾಡಿದಂಥ ಸೇವೆ ಶಾಶ್ವತವಾಗಿ ನಮಗೆ ಮುಂದಕ್ಕೆ ಜೀವನ ಕೊಡಲಿಕ್ಕಿದೆ, ವ್ಯಕ್ತಿತ್ವವನ್ನು ಕೊಡಲಿಕ್ಕಿದೆ ಮತ್ತು ನಮ್ಮ ದೇಶಕ್ಕೆ ಸಬಲತೆಯನ್ನು ಕೊಡಲಿಕ್ಕೆ ಇದೆ ಅಂತ ನಾನು ಹೇಳಿ ಶ್ರೀ ಮಂಜುನಾಥ ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ಸ್ವಾಮೀಜಿ, ಇತ್ತೀಚೆಗೆ ಮೋಹನ್ ಭಾಗವತರು ಒಂದು ಮಾತು ಹೇಳ್ತಾ ಇದ್ದಾರೆ. ಮಸೀದಿ ಆ, ಸರಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ನಂತರ ಸಾಕಷ್ಟು ವಿವಾದಗಳನ್ನು ಹುಟ್ಟುಹಾಕಿ ನಾಯಕರಾಗ್ತಾ ಇದ್ದಾರೆ ಕೆಲವರು ಅಂತ. ಮೋಹನ್
ನಾನೇನು ಹೇಳಿ ಅದಕ್ಕೆ ಅವರು ಹೇಳಿದ್ರು, ಅವರು ಸ್ಟೇಟ್ಮೆಂಟ್ ಅದು ಹೇಳಿ, ಅವರು ಹೇಳಿ, ಅವರು ಅವರ ಸ್ಟೇಟ್ಮೆಂಟ್ ಅಂತ ಇಟ್ಟುಕೊಳ್ಳಿ ಅದು.
ಅಲ್ಲ, ಮೋಹನ್ ಭಾಗವತ್ ಹೇಳ್ತಿದ್ದಾರೆ ತಾವೊಂದು ತಾವೊಂದು Okay, thank you.